ಸ್ಪರ್ಧಾತ್ಮಕ ವಿದ್ಯಾರ್ಥಿಗಳಿಗೆ ಒಂದು ಸಿಹಿ ಸುದ್ದಿ ಇದೆ. ಏನಪ್ಪ ಅಂದರೆ VAO ಅಂತ ಕರೀತೀವಿ ನಾವು, ವಿಲೇಜ್ ಅಡ್ಮಿನಿಸ್ಟ್ರೇಟಿವ್ ಆಫೀಸರ್ ಅಥವಾ ಗ್ರಾಮ ಆಡಳಿತ ಅಧಿಕಾರಿ. 500 ಹುದ್ದೆಗಳಿಗೆ ನೋಟಿಫಿಕೇಶನ್ ಬರಲಿದೆ. ಈಗ ನೋಡಿ, ಒಳ ಮೀಸಲಾತಿ ವಿಚಾರ ಎಲ್ಲ ಮುಗೀತು. ಸೊ ಮುಗಿದ ಮೇಲೆ ಈಗ ಸರ್ಕಾರದ ಮೇಲೆ ಬಹಳಷ್ಟು ಒತ್ತಡ ಇದೆ. ಸುಮಾರು 80,000 ಹುದ್ದೆಗಳಿಗೆ ನೇಮಕಾತಿ ಮಾಡ್ಕೊಂತ ಅಂತ ಹೇಳಿದ್ದಾರೆ. ಈಗ ಆಲ್ರೆಡಿ ಕೆಇದವರು 2 ದಿವಸದ ಹಿಂದೆ ನಿನ್ನೆ ಅಥವಾ ಮೊನ್ನೆ ಅನೌನ್ಸ್ ಮಾಡಿದ್ದಾರೆ, ನಿನ್ನೆ ನೋಟಿಫಿಕೇಶನ್ ಬಿಟ್ಟಿದ್ದಾರೆ. ಆ ಕೆಇದವರು ಸುಮಾರು 700ಕ್ಕಿಂತ ಹೆಚ್ಚು ಹುದ್ದೆಗಳಿಗೆ ನೋಟಿಫಿಕೇಶನ್ ಬಿಟ್ಟಾಗಿದೆ. ಈಗ ನೆಕ್ಸ್ಟ್ ವಿಲೇಜ್ ಅಡ್ಮಿನಿಸ್ಟ್ರೇಟಿವ್ ಆಫೀಸರ್ಗೂ ಕೂಡ 500 ಹುದ್ದೆಗಳಿಗೆ ನೋಟಿಫಿಕೇಶನ್ ಬರುತ್ತೆ. ಯಾವಾಗ ಅಂದರೆ ನವೆಂಬರ್ ತಿಂಗಳಲ್ಲಿ. ಇದು ನಮಗೆ ಬಂದಿರುವಂಥ ಮಾಹಿತಿ, ಪಕ್ಕ ಇನ್ಫಾರ್ಮೇಷನ್ ಇದೆ. 500 VAO ಹುದ್ದೆಗಳಿಗೆ ನೋಟಿಫಿಕೇಶನ್ ಬರಲಿದೆ. ಈ ಪರೀಕ್ಷೆಗಳು ಕೂಡ ಕೆಇದವರೇ ನಡೆಸ್ತಾರೆ. ಕೆಇದವರು ನಡೆಸಿದ್ರೆ ನೀವು ಭಾಳ ಖುಷಿ ಪಡಬೇಕು, ಯಾಕಂದರೆ ಅಲ್ಲಿ ಪ್ರಸನ್ನ ಸರ್ ಇದ್ದಾರೆ, ತುಂಬ ಸ್ಟ್ಯಾಂಡರ್ಡ್ ಕ್ವಶನ್ ಪೇಪರ್ ಕೊಡ್ತಾರೆ, ಆಮೇಲೆ ಭಾಳಷ್ಟು ನೀಟಾಗಿ ಪಟ ಪಟ ಪ್ರೊಸೆಸ್ ಮುಗಿಸ್ತಾರೆ. ಬಡ ವಿದ್ಯಾರ್ಥಿಗಳಿಗೆ ಮತ್ತು ಪ್ರತಿಭಾವಂತ ವಿದ್ಯಾರ್ಥಿಗಳಿಗೆ ಕೆಇ ಹೇಳಿ ಮಾಡ್ಸಂಗಿದೆ. ಸೊ ಹೀಗಾಗಿ ತಾವು ಯಾರಾದರೂ village administrative officer ಹುದ್ದೆಗಳಿಗೆ ಸೀರಿಯಸ್ ಇದ್ದರೆ ದಯವಿಟ್ಟು ಪ್ರಿಪ್ರೇಷನ್ ಈಗಲೇ ಸ್ಟಾರ್ಟ್ ಮಾಡಿ. ಒಂದ್ಸಲ ಹೇಳ್ಬಿಡ್ತೀನಿ, 500 ಹುದ್ದೆಗಳಿದೆ. ಅಧಿಸೂಚನೆ ನವೆಂಬರಲ್ಲಿ, ಆ ಲಿಖಿತ ಪರೀಕ್ಷೆ ಮೇ ಬಿ ಫೆಬ್ರವರಿ, ಸ್ವಲ್ಪ ಹೆಚ್ಚು ಕಡಿಮೆ ಆಗ್ಬೋದು, ಒಂಚೂರು ಹೆಚ್ಚು ಕಡಿಮೆ ಆಗ್ಬೋದು. ಬಟ್ ಮುಂದೆ 3 ತಿಂಗಳಿರುತ್ತೆ. ನೋಟಿಫಿಕೇಶನ್ ಬಂದಮೇಲೆ 3 ತಿಂಗಳು, ಈಗಿಂದ ಲೆಕ್ಕ ಹಾಕಿದ್ರೆ 4 ತಿಂಗಳು ಸಮಯ ಇದೆ ನಿಮ್ಮ ಹತ್ರ. ಸೊ 4 ತಿಂಗಳು ಸಾಕಾಗಲ್ಲ, ದಯವಿಟ್ಟು ಈಗಲೇ ಪ್ರಿಪ್ರೇಷನ್ ಸ್ಟಾರ್ಟ್ ಮಾಡಿ. ನೀವು ಸರ್ ಪ್ರಿಪ್ರೇಷನ್ ಅದ್ರ ಸಿಲೆಬಸ್ ಏನು, ಪ್ರಿಪ್ರೇಷನ್ ಹೆಂಗೆ ಮಾಡಬೇಕು, ನಿಮ್ಗೆ ಏನಾದರೂ ಡೌಟ್ ಇದ್ದರೆ ಇದೇ ವಿಡಿಯೋದ ಕೆಳಗಡೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಮತ್ತು ಫಸ್ಟ್ ಕಮೆಂಟಲ್ಲಿ ಒಂದು 8-10 ವಿಡಿಯೋಗಳು ನಾನು ಮಾಡಿದ್ದೀನಿ ಆಲ್ರೆಡಿ. ಅದು VAO ಸಿಲೆಬಸ್ ಏನು, ಅದಕ್ಕೆ ಯಾವ ಥರ ಪ್ರಿಪ್ರೇಷನ್ ಮಾಡಬೇಕು, ಅದು ಎಂತ ಏನು ಎಲ್ಲ ಡೀಟೇಲ್ ಒಂದು 7-8 ವಿಡಿಯೋಗಳಿದ್ದಾವೆ, ದಯವಿಟ್ಟು ಅವುಗಳನ್ನು ನೋಡಿ. ಆ ವಿಡಿಯೋಗಳ ಲಿಂಕ್ ಎಲ್ಲಿ ಸಿಗುತ್ತೆ ನಿಮಗೆ? ಈ ವಿಡಿಯೋದ ಕೆಳಗಡೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಅಥವಾ ಮತ್ತು ಆ ಒಂದು ಫಸ್ಟ್ ಕಮೆಂಟಲ್ಲಿ ನಿಮಗೆ ಸಿಗುತ್ತೆ. ನೋಡ್ಕೊಂತಿರಲ್ಲ ವಿಲೇಜ್ ಅಕೌಂಟೆಂಟ್ಗೆ ಯಾವ ಬುಕ್ ಓದಬೇಕು ಏನು ಅಂತ ಎಲ್ಲ ಡೀಟೇಲ್ ಇದೆ, ಅದರಲ್ಲೆಲ್ಲ ನಾನು ಮಾತಾಡಿ. ನೆಕ್ಸ್ಟು ನಿಮ್ಮದು ಜೂನಲ್ಲಿ ಅಂತಿಮ ಆಯ್ಕೆ ಪಟ್ಟಿ ಬರುವಂಥ ಎಲ್ಲ ನಿರೀಕ್ಷೆಗಳಿದೆ, ಜೂನ್ ತಿಂಗಳಲ್ಲಿ ಕೊಡ್ತಾರೆ. ನೆಕ್ಸ್ಟು ಆಲ್ಮೋಸ್ಟ್ ಆಗಸ್ಟಲ್ಲಿ ನಿಮ್ಗೆ ಜಾಯ್ನಿಂಗ್ ಕೊಡ್ತಾರೆ, ಆಗಸ್ಟಲ್ಲಿ ಜಾಯ್ನಿಂಗ್ ಆಗಿಬಿಡುತ್ತೆ. ಸೊ ಯಾಕಂದರೆ ಕೆಇದವರು ಪ್ರೊಸೆಸ್ ಭಾಳ ಸ್ಪೀಡ್ ಇದೆ, ಲೇಟ್ ಮಾಡಲ್ಲ, ಮತ್ತು ಕ್ವಶನ್ ಪೇಪರ್ ಸ್ಟ್ಯಾಂಡರ್ಡ್ ಇದೆ. ಇದು ನಾನು ನಿಮ್ಗೆ ಹೇಳೋಕ್ಕೆ ಇಷ್ಟಪಡ್ತೀನಿ. ಈಗ ಪ್ರಸನ್ನ ಸರ್ ಇದ್ದಾರೆ ಕೆಇದಲ್ಲಿ. ಪ್ರಸನ್ನ ಸರ್ಗಿಂತ ಮುಂಚೆ ಬೇರೆದವರು ಕ್ವಶನ್ ಪೇಪರ್ ಅಷ್ಟು ಸ್ಟ್ಯಾಂಡರ್ಡ್ ಕೊಟ್ಟಿರಲಿಲ್ಲ. ಆದರೆ ಈಗ ಕೆಇದಲ್ಲಿ ಯಾರಿದ್ದಾರೆ, ಪ್ರಸನ್ನ ಸರ್ ಇರೋದ್ರಿಂದ ಭಾಳ ಸ್ಟ್ಯಾಂಡರ್ಡ್ ಬರುತ್ತೆ ಕ್ವಶನ್ ಪೇಪರ್ಸ್. ಹೀಗಾಗಿ ಭಾಳ ಆಳವಾಗಿ ಓದಬೇಕಾಗತ್ತೆ ನೀವು, ಸುಮ್ಮನೆ ಸಣ್ಣ ಸರಳ ತಿಳ್ಕೊಬೇಡ್ರಿ ಇದನ್ನ. ದಯವಿಟ್ಟು ಯಾರು ಸೀರಿಯಸ್ ಇದ್ದೀರಲ್ಲ, ಯಾರು ಸೀರಿಯಸ್ ಇಲ್ಲಲ್ಲ ಇಲ್ಲಿವರೆಗೂ, ಇನ್ಮೇಲೆ ಸೀರಿಯಸ್ ಆಗಿ ಭಾಳ ಆಳವಾಗಿ ಅಧ್ಯಯನ ಮಾಡಿ, ಅದನ್ನು ತಿಳ್ಕೊಳ್ಳಿ, ಸಿಲೆಬಸ್ ಏನು, ಎಂಜಾಯ್ ಮಾಡಿ ಆ ಪ್ರೊಸೆಸ್ನ. ಓಕೆ, ಅಂದರೆ ನೀವು ಜಾಬ್ ತೊಗೊಳಕ್ಕಾಗತ್ತೆ. ಇಲ್ಲ ಸುಮ್ಮನೆ ಬರೀ ಮೇಲ್ಮೇಲೆ ಓದ್ತೀನಿ ನಾನು, ಸುಮ್ಮನೆ ಎಲ್ಲರೂ ಮಾಡ್ತಾರೆ ನಾನು ಮಾಡ್ತೀನಿ ಅಂದ್ರೆ ಆಗಲ್ಲ. ದಯವಿಟ್ಟು ನಾ ಈಗ ಹೇಳ್ತೇನೆ. ನೆಕ್ಸ್ಟ್ ಇನ್ನೊಂದು ಸಮಸ್ಯೆ, ಇಲ್ಲೊಂದು ಏನು ಪ್ರಾಬ್ಲಮ್ ಇದೆ ಅಂದರೆ, ಈಗ 500 ಹುದ್ದೆಗಳಿಗೆ ಏನು ಮಾಡ್ತಾ ಇದ್ದಾರೆ, ಜಿಲ್ಲಾವಾರು ಹಂಚಿಕೆ ಮಾಡ್ತಾ ಇದ್ದಾರೆ. ಹೋದ ಸಲ ನೋಡಿ 2024-25ರಲ್ಲಿ 1000 ಈ VAO ಹುದ್ದೆಗಳನ್ನು ಭರ್ತಿ ಮಾಡ್ಕೊಂಡಿದ್ರು. ಓಕೆ, ಸೊ ಅಲ್ಲಿ ಜಿಲ್ಲಾವಾರು ಕೊಟ್ಟಿದ್ರು. ಈಗ ನೀವು ಒಂದು ಜಿಲ್ಲೆಗೆ ಅಪ್ಲಿಕೇಶನ್ ಒಂದು ಹಾಕ್ತಿರಲ್ಲ, ಒಂದು ಜಿಲ್ಲೆಗೆ ನೀವು ಸೆಲೆಕ್ಟ್ ಮಾಡಬೇಕು, ಆ ಜಿಲ್ಲೆಯಲ್ಲೇ ನಿಮ್ಮ ಕಟ್ ಆಫ್ ಅನುಗುಣವಾಗಿ ನಿಮಗೆ ಕೊಡ್ತಿದ್ದ ಪೋಸ್ಟ್. ಅದು ಸಮಸ್ಯೆ ಭಾಳ ಇದೆ, ಅಲ್ಲಿ ಸಮಸ್ಯೆಗಳು ಭಾಳ ಇದೆ. ಸೊ ಹೀಗಾಗಿ ಅದು ಜಿಲ್ಲಾವಾರು ಆಗಬಾರ್ದು. ಈ ಸಲ ಬಹಳಷ್ಟು ವಿದ್ಯಾರ್ಥಿಗಳ ಕೂಗು ಕೂಡ ಇದೆ ಅದು.
ರಾಜ್ಯಾದ್ಯಂತ ಒಂದೇ ರೋಸ್ಟರ್ ಆಗಬೇಕು ಅಂತ. ಹೀಗಾಗಿ ಆ ಬೇಡಿಕೆ ನಾವು ಇಡ್ಬೋದು. ಈಗ ನಮ್ಮ ರಾಜ್ಯದ ಕಂದಾಯ ಸಚಿವರಾಗಿರುವಂಥ ಕೃಷ್ಣ ಬೈರೇಗೌಡರ ಹತ್ರ ಈ ಬೇಡಿಕೆ ದಯವಿಟ್ಟು ನಾನು ವಿದ್ಯಾರ್ಥಿಗಳು ಹೇಳ್ತೀನಿ, ಒಂದು 8 ಜನ ಗುಂಪು ಮಾಡಿಕೊಂಡು ಹೋಗಿ ಮೀಟ್ ಆಗಿ ಅವರಿಗೆ, ಅಥವಾ ನಮ್ಮ ರಾಜ್ಯದಲ್ಲಿರುವಂಥ ವಿದ್ಯಾರ್ಥಿ ಸಂಘಟನೆಗಳಿಗೆ ಇದನ್ನು ಮನವಿ ಮಾಡ್ಕೊಳ್ಳಿ. ಈ ಕೆಲಸ ಆಗಬೇಕಾಗಿದೆ. ಮತ್ತು ಭಾಳ ಲೇಟ್ ಆಗಬಾರ್ದು. ಮತ್ತು ಭಾಳ ಲೇಟ್ ಆಗ್ತದ್ರೆ ಅವ್ರು ಆಲ್ರೆಡಿ ಜಿಲ್ಲಾವರು ರೋಸ್ಟ್ರು ಮಾಡಿಬಿಟ್ರೆ ಅಂದ್ರೆ ಮುಂದೆ ಚೇಂಜ್ ಮಾಡೋಕ್ಕಾಗಲ್ಲ ನೋಡಿ, ಹೇಳ್ಬಿಡ್ತೀನಿ. ಏನು ಮಾಡಿದ್ರು ಮಾಡೋಕ್ಕಾಗಲ್ಲ. ಈಗಲೇ ಸಮಯ ಇದೆ, ಈಗಲೇ ಸಮಯ ಇದೆ. ಸೊ ಈ ಮುಂದಿನ ಒಂದು 8-10 ದಿನಗಳಲ್ಲಿ, ಮುಂದಿನ ಒಂದು ವಾರದಲ್ಲಿ ಕಂದಾಯ ಸಚಿವರನ್ನು ಮೀಟ್ ಆಗುವಂಥ ಕೆಲಸ ಆಗಬೇಕು. ವಿದ್ಯಾರ್ಥಿಗಳು ನೀವು ಗುಂಪಾಗಿ ಆದರೂ ಮೀಟ್ ಆಗಿ ಅಥವಾ ಹೆಂಗಾರ ಒಟ್ಟು ಮೀಟ್ ಆಗಬೇಕು, ರಿಕ್ವೆಸ್ಟ್ ಮಾಡ್ಕೋಬೇಕು. ಜಿಲ್ಲಾವಾರು ಬೇಡ ನಮಗೆ, ಇಡೀ ರಾಜ್ಯಾದ್ಯಂತ ಒಂದೇ ರೋಸ್ಟರ್ನ ಸಿದ್ಧಪಡಿಸಿ ರಾಜ್ಯಾದ್ಯಂತ ಏನು ಮಾಡಬೇಕು, ನೇಮಕಾತಿ ಮಾಡಿ ಅಂತ, ಜಿಲ್ಲಾವಾರು ಬೇಡ ಅಂತ ಹೇಳಬೇಕು. ಈ ಒಂದು ಕೆಲಸ ಆಗಬೇಕಾಗಿದೆ. ಓಕೆ, ಸೊ ಇದಿಷ್ಟು ವಿಲೇಜ್ ಅಕೌಂಟೆಂಟ್ಗೆ ಸಂಬಂಧಪಟ್ಟಂಥ ಮಾಹಿತಿ. All the best for your exams. ಮುಂದಿನ ದಿನಗಳಲ್ಲಿ ಬಹಳಷ್ಟು ನೋಟಿಫಿಕೇಶನ್ ಬರುತ್ತೆ, ಯಾಕಂದರೆ ಸರ್ಕಾರದ ಮೇಲೆ ಬಹಳಷ್ಟು ಒತ್ತಡ ಇದೆ. ಧಾರವಾಡದಲ್ಲಿ ಜಂಜಿ ಹೋರಾಟ ಏನಿದೆಯಲ್ಲ, ಅದೊಂದು ಹೊಸ ಮೈಲುಗಲ್ಲಾಗಿದೆ, ಕರ್ನಾಟಕದಲ್ಲಿ ಹೊಸ ಮೈಲುಗಲ್ಲನ್ನು ಸೃಷ್ಟಿ ಮಾಡಿದೆ. ಹೀಗಾಗಿ ಕರ್ನಾಟಕ ಸರ್ಕಾರ ಬಹಳಷ್ಟು ನೋಟಿಫಿಕೇಶನ್ಗಳಿಗೆ ಅಪ್ರೂವ್ ಮಾಡ್ತಾ ಇದೆ. ತಾವು ಸೀರಿಯಸ್ ಆಗಿ ಓದಿ. Thank you, ಧನ್ಯವಾದಗಳು.